ನಮಸ್ಕಾರ, sandeep kumar hiremath. ಅಯೋಧ್ಯೆಗೆ ಇವಾಗ ಸಾಕಷ್ಟು ಜನ ಹೋಗ್ತಾ ಇರ್ತೀರ ಶ್ರೀರಾಮನ ದರ್ಶನ ಪಡಿಲಿಕ್ಕೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಹೋದಾಗ ದರ್ಶನ ಪಡೆಯುವ ಸಂದರ್ಭದಲ್ಲಿ, ಶ್ರೀರಾಮನ ದರ್ಶನ ಪಡೆಯುವ ಸಂದರ್ಭದಲ್ಲಿ ಈ ಒಂದು ಮಂತ್ರಗಳು, ಸರಳ ಮಂತ್ರಗಳು ಪಠಣೆ ಮಾಡಿ. ರಾಮನ ಸರ್ ಸರಳ ಮಂತ್ರಗಳು. ಓಂ ಜಾನಕಿ ವಲ್ಲಭಾಯ ಸ್ವಾಹ, ಓಂ ನಮೋ ಭಗವತೆ ರಾಮಚಂದ್ರಾಯ, ಓಂ ರಾಮಾಯ ಧನುಷ್ಪಾಣಯೇ ಸ್ವಾಹ, ಶ್ರೀರಾಮ ಶರಣಂ ಮಮ, ರಂ ರಾಮಾಯ ನಮಃ, ಓಂ ರಾಮಚಂದ್ರಾಯ ನಮಃ, ಓಂ ರಾಮಭದ್ರಾಯ ನಮಃ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ಶ್ರೀರಾಮ ಪ್ರಚೋದಯಾತ್. ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರನಾನನೆ. ಈ ಮಂತ್ರ ಸರಳ ಮಂತ್ರಗಳು. ಶ್ರೀರಾಮನ ದರ್ಶನ ಪಡೆಯುವ ಸಂದರ್ಭದಲ್ಲಿ ರಾಮ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ಹೋಗ್ತಿರಲ್ಲ, ಹೋದಾಗ ಈ ಒಂದು ಸರಳ ಮಂತ್ರಗಳು ಪಠಣೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ, ಶ್ರೀರಾಮನ ಆಶೀರ್ವಾದ ಕೃಪೆಗೆ ಪಾತ್ರರಾಗ್ತೀರಾ. ಅರ್ಥ ಆಯ್ತಾ? ಇನ್ನು seven eighty six four five six three six nine, triple one triple two triple three triple four triple five triple six triple seven triple eight triple nine zero zero three zero zero six zero zero nine. ಹತ್ತು ರೂಪಾಯಿ ಆಗಲಿ, ಇಪ್ಪತ್ತು ರೂಪಾಯಿ ಆಗಲಿ, ಐವತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಇನ್ನೂರು ರೂಪಾಯಿ ಆಗಲಿ, ಐನೂರು ರೂಪಾಯಿ ಆಗಲಿ, ಈ ನಂಬರ್ಸು ಸ್ಟಾರ್ಟಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಎಂಡಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು ಮೂರು ಡಿಜಿಟ್ ಬಂದಿರಲಿ, ಈ ನಂಬರಿರ ನೋಟುಗಳು ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.